ನಾವು ಕುತ್ಕೊಂಡಾಗ ಯಾರೋ ಒಬ್ರು ಮಾತಾಡ್ತಾರೆ, ಅದನ್ನು ಹೇಳ್ಬೇಕಲ್ಲ ಏನು ಅನ್ನೋದನ್ನ. ಮಾತಾಡಬೇಕು ಅಂದ್ರೆ ಏನು ಅಂದ್ರೆ, ಒಂದು ಮಾವಿನ ತೋಪಲ್ಲಿ ಮಾವಿನ ಮರ ಇದೆ ಅಂತ ಹೇಳಿದ್ರೆ ದಾರಲ್ಲಿ ಹೋಗೋರು ಕಲ್ಲು ಹಾಕೇ ಹಾಕ್ತಾರೆ, ಒಂದು ಕಾಯಿ ಬೀಳುತ್ತೇನೋ ಏನಾದ್ರು ಆಗುತ್ತೇನೋ ಅಂತ ಹಾಕೇ ಹಾಕ್ತಾರೆ. ಹಂಗಂತ ಆ ಮಾವಿನ ಮರ ಕಾಯಿ ಬಿಡದೆ ಇರೋದಿಲ್ಲ, ಹೂವು ಬಿಡದೆ ಇರೋದಿಲ್ಲ, ಅದು ನೀರು ಕುಡಿಯದೆ ಇರೋದಿಲ್ಲ, ಅದು ಬೆಳೆದೇ ಇರೋದಿಲ್ಲ. ಇದೆಲ್ಲ 20 ವರ್ಷಗಳಿಂದ ನನಗೆ ಕಾಮನ್ ಆಗಿ ಆಗೋಗ್ಬಿಟ್ಟಿದೆ, ನನ್ನ ತಲೆನೇ ಕೆಡ್ಸ್ಕೊಂಡು. ನಾನು ಯಾರೇ ನನ್ನನ್ನು ಮಾತಾಡಿದ್ರು ನಾನು ತಿರುಪತಿ ಲಡ್ಡು ತರ ಸ್ವಾಗತ ಮಾಡ್ತೀನಿ, ತಿರುಪತಿ ಲಡ್ಡು ತರ ಸ್ವಾಗತವನ್ನ ಮಾಡ್ತೀನಿ ನಾನು. ನಾನು ಏನೂ ಇಲ್ಲದೆ ಇದ್ರು ಯಾವುದೇ ರೀತಿಯಲ್ಲಿ ನನ್ನನ್ನು ಜನ ಇಷ್ಟವರೆಗೂ ಬೆಳೆಸ್ಕೊಂಡ್ ಬಂದಿದ್ದಾರಲ್ಲ, ಅಷ್ಟೇ ಸಾಕು ನನಗೆ, ಬೇರೆ ಏನು ಬೇಕಾಗಿಲ್ಲ. ಆಮೇಲೆ ಮಾತಾಡೋರ್ಗೂ ಹೇಳ್ತೀನಿ, ಕೋಲಾರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಗೆಜೆಟರ್ ಅಂತ ಒಂದು ಬುಕ್ ಇರುತ್ತೆ ಸರ್ ನಿಮ್ಮ ಹತ್ರ. ಗೆಜೆಟರ್ ಬುಕ್, ಕೋಲಾರ ಗೆಜೆಟರ್ ಬುಕ್ ಇದೆ. ಆ ಗೆಜೆಟರ್ ಬುಕ್ ಅನ್ನ ತಗೊಂಡು ಪೇಜ್ ನಂಬರ್ 141, 241 ಎರಡರಲ್ಲಿ ಒಂದಿರುತ್ತೆ. 141 241, 141, 241 ಇರಬೇಕು ಪೇಜ್ ನಂಬರ್. ಆ ಪೇಜನ್ನು ಓದ್ಬಿಟ್ಟು ಆಮೇಲೆ ನನ್ನ ಬಗ್ಗೆ ಮಾತಾಡಿ ಅಂತ. ನಂದಲ್ಲ ಬುಕ್ಕು, ಜಿಲ್ಲಾಧಿಕಾರಿಗಳದ್ದು. ಅವ್ರ ಬುಕ್ಕನ್ನು ಓದಿ, ಅವ್ರ ಕಚೇರಿಯಲ್ಲಿರ್ತಕ್ಕಂಥ ಬುಕ್ಕನ್ನು ಓದಿ ಆಮೇಲೆ ಅಂಥವರೆಲ್ಲ ಮಾತಾಡಕ್ಕೆ ಬರಲಿ ಅಂತ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಈ ಸಂವಿಧಾನದಲ್ಲಿ, ಈ ಗಾಳಿ ವಾತಾವರಣದಲ್ಲಿ ನಾವೆಲ್ಲರೂ ಇದ್ದೀವಿ. ಆದರೆ ನಮಗೆ ತಂದೆ ತಾಯಿ ಒಂದೇ, ಆಕಾಶ ಭೂಮಿ ತಂದೆ ತಾಯಿ ನಮಗೆ. ಈ ಭಾರತ ದೇಶದಲ್ಲಿ ಬದುಕುವಂಥವರು ಯಾವುದೇ ಜಾತಿ ಧರ್ಮ ಏನೇ ಇರ್ಬೋದು, ಆದ್ರೆ ಎಲ್ಲೇ ಆಗಲಿ ನಾವು ಈ ಭಾರತೀಯರು ಮಾತ್ರ ನಾವು. ಆದ್ರೆ ಮನಸ್ಸಲ್ಲಿ ಜಾತಿ ಇರ್ಬೋದು, ಆದ್ರೆ ಗಾಳಿನಲ್ಲಿ ನೀರಲ್ಲಿ ಯಾವುದ್ರಲ್ಲೂ ಜಾತಿ ಇಲ್ಲ.